Darshan ಅವ್ರ ಕೇಸ್ ವಿಚಾರದಲ್ಲಿ ಚಾಮರಾಜನಗರದ ಒಬ್ಬ ಆರೋಪಿ ಅರೆಸ್ಟ್ ಆಗಿದ್ದಾರೆ ನೋಡಿ. ಅವರ ಒಬ್ಬ ತುಂಬಾ ಬಡತನ, ಅವ್ರು ಏನೋ ಅವರು ತಾಯಿ ತಂದೆ ಕೂಡ ಅವ್ರಿಗೆ ಒಂದು ಓಡಾಡೋದಕ್ಕೆ ಕೂಡ ಆಗ್ತಾ ಇಲ್ಲ. ನಾವು ಹೋಗಿ ರಮ್ಯಾ ಮೇಡಮ್ ಅವ್ರ ಕಾಲು ಬಿದ್ದು ಕ್ಷಮೆ ಕೇಳ್ತೀವಿ, ನನ್ ಮಗ ತುಂಬಾ ಕಷ್ಟದಲ್ಲಿದೆ, ಇನ್ನೊಂದ್ಸತಿ
ಯಾರು?
ಕಾಮೆಂಟ್ ಮಾಡಿದ ವಿಚಾರಕ್ಕೆ ಸಂಬಂಧ
ಕಮೆಂಟ್ ಮಾಡಿದ್ರೆ
Okay,
ನಿಮ್ಗೆ.
ಚಾಮರಾಜನಗರದ ಒಬ್ಬ ಹುಡುಗ
ಅವರಲ್ಲಿ ಒಬ್ರು ಚಾಮರಾಜನಗರದವರು, ಅವರು ತುಂಬಾ ಬಡವರಂತೆ ಅವ್ರ ಪೇರೆಂಟ್ಸ್. ಅವರು ನಿಮ್ಗೆ ರಿಕ್ವೆಸ್ಟ್ ಮಾಡಿದ್ದಾರೆ ವಿಡಿಯೋ ಮೂಲಕ, ಮೇಡಮ್ ನಮ್ ಮಗುನ ಬಿಡಿಸ್ಕೊಡಿ, ನಿಮ್ ಕಾಲು ಬೀಳ್ತೀವಿ ಅಂತ ಹೇಳ್ಬಿಟ್ಟು, ಯಾಕಂದ್ರೆ
ಮಾಡ್ತಾ ಇದ್ದಾರೆ. ಕಾಲಿಗೆ ನಿಮ್ಮ ಬಂದು
but
ನಮ್ ಜೀವನ ನಡೀತಿರೋದೇ ಅವರಿಂದ ಅಂತ ಹೇಳ್ಬಿಟ್ಟು.
they're out on bail ಅಲ್ವಾ? They're out on bail. Everybody is out on bail.
But ಆದ್ರೆ ಸಮಸ್ಯೆ ಹೆಚ್ಚಾಗಿದೆ.
ಯಾರ ಬಗ್ಗೆ
ಮ್ಯಾಮ್, ನಿಮ್ ಕೇಸಲ್ಲಿ
ಕಾಮೆಂಟ್ ಮಾಡಿದ್ರೆ ಕರೆಕ್ಟ್, ಅವರು ರಿಕ್ವೆಸ್ಟ್ ಮಾಡ್ತಾರೆ, but they are not in jail anymore, no, they are out on bail.
ಅದೇ ಮೇಡಮ್.
ಇದು ಹಳೇದಾ, ಇದು ಹೊಸ ವಿಷಯನ? ನೀವೇನ್ ಕೇಳ್ತಾ ಇದ್ರೆ?
ಹೊಸ ವಿಚಾರ, ಹಳೆ ವಿಚಾರ.
ಯಾವ
ಈಗ ನಿಮ್ಗೆ ಕಮೆಂಟ್ ಮಾಡಿದಂತ ಪ್ರಕರಣಕ್ಕೆ ಅರೆಸ್ಟ್ ಆಗಿ ಜೈಲಲ್ಲಿ ಇದ್ದಾರಲ್ಲ ಮೇಡಮ್, ಅದರಲ್ಲಿ ಒಬ್ರು ಚಾಮರಾಜನಗರದವರು ಇದ್ದಾರೆ.
ಹೊಸ? They're all out on bail. ನಾನು ಕ್ಷಮೆ ಯಾವಾಗ್ಲೂ ಮಾಡ್ಬಿಡ್ತೀನಿ, ಆಯ್ತಾ? But it is important that ಈ ತರ ಬೇರೆ ಯಾರಿಗೂ ಮಾಡಬಾರ್ದು, ಈ ತರ ಇನ್ನೊಂದ್ಸತಿ ಮಾಡಬಾರ್ದು ಅಂತ. That is my intention, ಆಯ್ತಾ? ಅದಕ್ಕೋಸ್ಕರ ನಾನು ಕಂಪ್ಲೇಂಟ್ ಫೈಲ್ ಮಾಡಿದ್ದು. I hope that they don't repeat it ಅಷ್ಟೇ. ನಾನೇನ್ ಅವ್ರಿಗೆ ಪನಿಷ್ಮೆಂಟ್ ಕೊಡ್ಬೇಕು, ಅವ್ರಿಗೆ ಹಿಂಗೆ ಮಾಡ್ಬೇಕಂತ ನನ್ನ ಉದ್ದೇಶ ಇಲ್ಲ. ಬಟ್ ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕಂದ್ರೆ, ಎಸ್ಪೆಷಲಿ ಹೆಣ್ಮಕ್ಳಿಗೆ ಒಂದು ಲಾ ಪ್ರಕಾರ ನಾವ್ ನಡ್ಕೋಬೇಕಾಗತ್ತೆ. ಲಾ ಪ್ರಕಾರ ಅವ್ರು ಅರೆಸ್ಟ್ ಮಾಡಿದ್ದಾರೆ, and as per the law they're out on bail also. I am not in the intention to pursue the case ಅಂತ ನನ್ಗೇನಿಲ್ಲ. ಬಟ್ ಅವ್ರಿಗೊಂದು ಪಾಠ ಕಲಿಸಿ ಅವ್ರ ಇನ್ಮೇಲಿಂದ ಈ ತರ ಮಾಡಬಾರ್ದು ಅಂತ ನನ್ನ ಉದ್ದೇಶ ಅಷ್ಟೇ, ಇನ್ನೇನಿಲ್ಲ.
ಒಂದ್ ವೇಳೆ ಆ ಪೇರೆಂಟ್ಸ್ ಏನಾದ್ರು ನಿಮ್ಮನ್ನ ಬಂದು ಭೇಟಿ ಆದ್ರೆ ಕೇಸ್ನ ವಾಪಸ್ ತಗೊಳ್ತೀರಾ?
There is no need to. ನನ್ಗೇನ್ ಬಂದ್ ಭೇಟಿ ಮಾಡೋದೇನಿಲ್ಲಪ್ಪ. ನೀವು ನನಗ್ ಕೇಳೋ ಬದಲು ನಿಮ್ ಮಕ್ಳಿಗೆ ಹೇಳಿ, ಈ ತರ ಮೆಸೇಜ್ಗಳು ಕಳ್ಸ್ಬಾರ್ದಂತ. ಫೋನ್ ಇದ್ದೆ ಅಂತ ನೀವ್ ಬಡವ್ರು ಅಂತೀರಾ ಒಂದ್ ಕಡೆ, ಆಮೇಲೆ ಡೇಟಾ ನಿಮ್ಗೆ, you can buy data, you can comment, you can be on Instagram, ಅದೆಲ್ಲ ಓಕೆ ಅಲ್ಲ. So they have to tell the kids, ಅವ್ರಿಗೆ ಹೇಳ್ಕೊಡ್ಬೇಕು ಆಕ್ಚುಲಿ.
ಅಲ್ಲೂ ಕೂಡ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. ಅಂದ್ರೆ ಒಬ್ಬ ಸ್ನೇಹಿತ ಕಮೆಂಟ್ ಮೊಬೈಲ್ ಇಸ್ಕೊಂಡು ಇನ್ಯಾರೋ ಒಬ್ಬ ಕಮೆಂಟ್ ಮಾಡಿದ್ದಾನೆ. ಸೊ ಕಮೆಂಟ್ ಮಾಡ್ದವ್ನು ಹೊರಗಡೆ
ಇನ್ಮೇಲಿಂದ ನಿಮ್ ಫೋನ್ ಯಾರಿಗೂ ಕೊಡಕ್ ಹೋಗ್ಬೇಡಿ. ನೆಕ್ಸ್ಟ್.
ಈ ಕೇಸ್ಗೆ ತುಂಬಾ ಹತ್ರ ಇರುವಂತ ನಿಶ್ವಿಕಾ ಅವ್ರದ್ದು ಒಂದು ಪೋಸ್ಟ್ ಹಾಕಿದ್ದಾರೆ.
ನಿಶ್ವಿಕಾ.
ನಿಶ್ವಿಕಾ ಅವರು
ಹಾ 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 ಹಾ
ಡ್ರೆಸ್ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತಾ ಇದೆ ನಾಯಕಿಯರಲ್ಲಿ.
ಡ್ರೆಸ್ ಬಗ್ಗೆ
ಅಂದ್ರೆ ಹೆಣ್ಮಕ್ಳು ಆರೋಗ್ಯತೆಲ್ಲ ಬರೋದ್ರ ಬಗ್ಗೆ ಒಂದಷ್ಟು ಕಮೆಂಟ್ಸ್ ಗಳು ಪಾಸ್ ಆಗ್ತಾ ಇದೆ ಬಾಯ್ಸ್ ಮಾಡರ್ನ್ ಡ್ರೆಸ್ ಬಗ್ಗೆ.
ಮಾಡರ್ನ್ ಡ್ರೆಸ್ಗಳ ಬಗ್ಗೆ.
ಸೊ ಹೆಣ್ಮಕ್ಳು ಮೆಟ್ಲಾಗಿ ನಿಂತಿದ್ರು ಕೂಡ ಅವ್ರನ್ನ ಕೆಟ್ಟದಾಗಿ ನೋಡಬಾರ್ದು ಅಂತ ಅಂದ್ಬಿಟ್ಟು ಒಂದು ನಿಶ್ವಿಕಾ ಅವ್ರು ಹೇಳಿದ್ರು.
ಸೊ ಅವಾಗ nishwika naidu ಅವ್ರು ಹೇಳಿದ್ರು, ನೋಡ್ಬಾರ್ದು ನೋಡ್ಬಾರ್ದು, ನೀವ್ ಯಾಕೆ ನೋಡ್ತೀರಾ ಅಂತ Voice ಕೇಳೋದು.
Correct.
ನಿಮ್ಮ ರಿಯಾಕ್ಷನ್ ಏನು?
What she saying is correct. ನಿಮ್ಗೆ ಎಷ್ಟು ಹಕ್ಕಿದೆ ಗಂಡಸರಿಗೆ, ಅಷ್ಟೇ ಹಕ್ಕು ನಮ್ಗಿದೆ. ನೀವ್ ಇಷ್ಟ ಬಂದಂಗೆ ನೀವು ಹಾಕೊಂಡು ಹೋಗ್ತೀರಾ. So the girls also have that freedom, right? Why should, if ನಿಮ್ಗೆ ಏನಾದ್ರೂ ಇಷ್ಟ ಇಲ್ಲ ಅಂದ್ರೆ ಕಾಮೆಂಟ್ ಮಾಡಕ್ ಹೋಗ್ಬೇಡಿ ಅಷ್ಟೇ. ಇವಾಗ ಏನಾಗಿದೆ ಅಂದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ರಿಗೂ ಅಕೌಂಟ್ ಇದೆ, ಎಲ್ರಿಗೂ ಒಂದು ಅಭಿಪ್ರಾಯ ಇದ್ದೇ ಇರುತ್ತೆ. So they want to comment, but I'm saying, say something nice. If you don't have something nice to say, don't say anything.